ನಮಸ್ಕಾರ. ಇವತ್ತು ನಾವು ಕೃಷಿಯ ಒಂದು ತುಂಬಾನೇ ಇಂಟರೆಸ್ಟಿಂಗ್ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಅದೇ ಸಮಗ್ರ ಕೃಷಿ. ಇದು ಕೇವಲ ಒಂದು ಕೃಷಿ ವಿಧಾನ ಅಲ್ಲ, ಬದಲಿಗೆ ಒಂದು ಸುರಕ್ಷಿತ ಫಸಲನ್ನು ಮತ್ತು ಒಂದು ಸ್ಥಿರವಾದ ಆದಾಯವನ್ನು ಖಾತ್ರಿಪಡಿಸುವ ಒಂದು ಅದ್ಭುತವಾದ ವ್ಯವಸ್ಥೆ. ಬನ್ನಿ, ನಮ್ಮ ಈ ಚರ್ಚೆಯನ್ನ ಈ ಒಂದು ಸರಳ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಒಂದು ಕ್ಷಣ ಯೋಚನೆ ಮಾಡಿ, ಒಬ್ಬ ರೈತನ ಇಡೀ ವರ್ಷದ ಕಷ್ಟ, ಹೂಡಿಕೆ, ಅವರ ಭವಿಷ್ಯ ಎಲ್ಲವೂ ಕೇವಲ ಒಂದೇ ಒಂದು ಬೆಳೆಯ ಮೇಲೆ ನಿಂತಿದ್ರೆ ಅಲ್ಲಿರೋ ರಿಸ್ಕ್ ಎಷ್ಟಿರುತ್ತೆ ಅಲ್ವಾ? ಹೌದು, ಅದಕ್ಕೆ ಇದನ್ನ ಏಕಬೆಳೆಯ ಜೂಜು ಅಂತ ಕರೆಯೋದು. ಯಾಕಂದ್ರೆ ಎಷ್ಟೋ ಸಣ್ಣ ರೈತರಿಗೆ ಇದು ನಿಜಕ್ಕೂ ಒಂದು ಜೂಜಾಟ ಇದ್ದ ಹಾಗೆ. ಅನಿರೀಕ್ಷಿತವಾಗಿ ಬರುವ ಮಳೆ, ಇದ್ದಕ್ಕಿದ್ದ ಹಾಗೆ ಬೀಳುವ ಮಾರುಕಟ್ಟೆ ಬೆಲೆ, ಜೊತೆಗೆ ಕೀಟಗಳ ಹಾವಳಿ, ಈ ಎಲ್ಲದರ ವಿರುದ್ಧ ಅವರು ಹೋರಾಡ್ಲೇಬೇಕು. ಸರಿ, ಈ ರಿಸ್ಕ್ಗಳು ಯಾವ್ಯಾವು ಅಂತ ಸ್ವಲ್ಪ ವಿವರವಾಗಿ ನೋಡೋಣ. ಮೊದಲನೇದಾಗಿ ಮಳೆ. ಸರಿಯಾದ ಟೈಮಿಗೆ ಬರಲ್ಲ ಅಥವಾ ಬಂದ್ರೂ ಅತಿಯಾಗಿ ಬರುತ್ತೆ. ಇನ್ನು ಬೆಳೆದ ಬೆಳೆಗೆ ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಲೆ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇರಲ್ಲ. ಇದರ ಮಧ್ಯೆ ಕೀಟಬಾಧೆ ಬಂದ್ರೆ ಇಡೀ ಬೆಳೆಯೇ ನಾಶವಾಗೋ ಸಾಧ್ಯತೆ ಇರುತ್ತೆ. ಕೊನೆಗೇನಾಗುತ್ತೆ ಅಂದ್ರೆ ರೈತನಿಗೆ ಯಾವುದೇ ರೀತಿಯ ಆರ್ಥಿಕ ಭದ್ರತೆ ಇಲ್ಲದ ಹಾಗಾಗುತ್ತೆ.
ಹಾಗಾದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಅದೇ ಸಮಗ್ರ ಕೃಷಿ. ಇದು ಕೇವಲ ಒಂದು ಕೃಷಿ ಪದ್ಧತಿಯಲ್ಲ, ಇದೊಂದು ಕೃಷಿ ಮಾಡುವ ರೀತಿಯ ಬಗೆಗಿನ ಹೊಸ ಆಲೋಚನೆ. ಯಾವುದೂ ವ್ಯರ್ಥವಾಗದ ಹಾಗೆ ಒಂದು ಸ್ವಾವಲಂಬಿ ಜಮೀನಿನ ಕಟ್ಟೋದು.
ಹಾಗಿದ್ರೆ ಸಮಗ್ರ ಕೃಷಿ ಅಂದ್ರೆ ಏನು? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಕ್ಲೋಸ್ಡ್ ಲೂಪ್ ಸಿಸ್ಟಮ್. ಅಂದ್ರೆ ಜಮೀನಿನಲ್ಲಿರೋ ಪ್ರತಿಯೊಂದು ಅಂಶವೂ ಇನ್ನೊಂದಕ್ಕೆ ಕನೆಕ್ಟ್ ಆಗಿರುತ್ತೆ. ಒಂದ್ ಕಡೆಯಿಂದ ಬರೋ ವೇಸ್ಟ್ ಇನ್ನೊಂದು ಕಡೆಗೆ ಇನ್ಪುಟ್, ಅಂದ್ರೆ ಕಚ್ಚಾ ವಸ್ತುವಾಗುತ್ತೆ. ಬನ್ನಿ, ಇದನ್ನ ಒಂದು ಸಿಂಪಲ್ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಯೋಚನೆ ಮಾಡಿ, ಜಮೀನಿನಲ್ಲಿ ಒಂದು ಹಸು ಇದೆ, ಅದು ಸಗಣಿ ಕೊಡುತ್ತೆ. ಆ ಸಗಣಿಯಿಂದ ನಾವು ಹೊಲಕ್ಕೆ ಅತ್ಯುತ್ತಮವಾದ ಗೊಬ್ಬರ ತಯಾರಿಸಬಹುದು. ಆ ಗೊಬ್ಬರ ಹಾಕಿದಾಗ ಬೆಳೆ ಚೆನ್ನಾಗ್ ಬರುತ್ತೆ. ಆ ಬೆಳೆಯಿಂದ ಬರುವ ಕಡ್ಡಿ ಅಥವಾ ತ್ಯಾಜ್ಯ ಏನಿದೆ ಅದು ಮತ್ತೆ ಹಸುವಿಗೆ ಆಹಾರವಾಗುತ್ತೆ. ನೋಡ್ರಲ್ಲ ಹೇಗೆ ಒಂದಕ್ಕೊಂದು ಲಿಂಕ್ ಆಗಿದೆ ಅಂತ. ಇದೇ ಸಮಗ್ರ ಕೃಷಿಯ ಮ್ಯಾಜಿಕ್. ಸರಿ, ಇದೆಲ್ಲ ಕೇಳೋಕೆ ಚೆನ್ನಾಗಿದೆ, ಆದ್ರೆ ಪ್ರಾಕ್ಟಿಕಲ್ ಆಗಿ ಇದು ವರ್ಕ್ ಆಗುತ್ತಾ? ಖಂಡಿತ ಆಗುತ್ತೆ. ಅದಕ್ಕೆ ನಮ್ಮ ಕರ್ನಾಟಕದಲ್ಲೇ ಇರೋ ಎರಡು ರಿಯಲ್ ಲೈಫ್ ಮಾಡೆಲ್ಗಳನ್ನ ನೋಡೋಣ. ಇದರಿಂದ ನಮ್ಗೆ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ.
ಮೊದಲನೇ ಮಾಡೆಲ್ ಕೇವಲ ಮಳೆ ನೀರನ್ನೇ ನಂಬಿ 1 ಎಕರೆಯಲ್ಲಿ ಕೃಷಿ ಮಾಡುವ ಸಣ್ಣ ರೈತರ್ದು.
ನೋಡಿ, ಇವರು ಬರೀ ರಾಗಿ ಅಥವಾ ಜೋಳ ಮಾತ್ರ ಬೆಳೆಯಲ್ಲ, ಅದ್ರ ಜೊತೆಗೆ ಒಂದು ಅಥವಾ ಎರಡು ಹಸುಗಳನ್ನು ಸಾಕಿದ್ದಾರೆ. ಒಂದು 10-15 ನಾಟಿ ಕೋಳಿಗಳಿವೆ, ಮನೆಗೆ ಬೇಕಾದ ತರಕಾರಿ ಬೆಳೆಯೋಕೆ ಒಂದು ಸಣ್ಣ ಕೈತೋಟ ಇದೆ ಮತ್ತು ಇದೆಲ್ಲದಕ್ಕೂ ಬೇಕಾದ ಗೊಬ್ಬರ ತಯಾರಿಸೋಕೆ ಒಂದು ಗೊಬ್ಬರದ ಗುಂಡಿ ಇದೆ. ಒಂದೇ ಎಕರೆಯಲ್ಲಿ ಎಷ್ಟೊಂದು ವೈವಿಧ್ಯತೆ ಅಲ್ವಾ?
ಇದರ ಅಸಲಿ ಮ್ಯಾಜಿಕ್ ಇರೋದೇ ಇಲ್ಲಿ. ಒಂದು ವೇಳೆ ಮಳೆ ಕೈಕೊಟ್ಟು ಮುಖ್ಯ ಬೆಳೆ ಸರಿಯಾಗಿ ಬರ್ಲಿಲ್ಲ ಅಂದ್ರೂ ರೈತರು ಧೈರ್ಯ ಕಳ್ಕೊಳ್ಬೇಕಿಲ್ಲ. ಯಾಕೆ? ಯಾಕಂದ್ರೆ ಹಸುಗಳಿಂದ ಬರೋ ಹಾಲಿನಿಂದ ವಾರಕ್ಕೊಮ್ಮೆ ಆದಾಯ ಬರುತ್ತೆ. ಕೋಳಿ ಮೊಟ್ಟೆಗಳಿಂದಲೂ ಅಷ್ಟೇ. ಮನೆ ಖರ್ಚಿಗೆ ಬೇಕಾದ ತರಕಾರಿ ಕೈತೋಟದಲ್ಲೇ ಸಿಗುತ್ತೆ. ಅಂದ್ರೆ ಒಂದು ಆದಾಯದ ಮೂಲ ಕೈಕೊಟ್ರೂ ಬೇರೆ ಮೂಲಗಳು ಅವರ ಕೈ ಹಿಡಿಯುತ್ತವೆ.
ಸರಿ, ಇದು ಮಳೆ ಆಶ್ರಿತ ರೈತರ ಕಥೆ. ಹಾಗಾದ್ರೆ ಬೋರ್ವೆಲ್ ತರಹ ನೀರಿನ ಸೌಲಭ್ಯ ಇದ್ದಾಗ ಈ ಸಿಸ್ಟಮ್ ಹೇಗೆ ಬದಲಾಗುತ್ತೆ? ನೋಡೋಣ ಬನ್ನಿ ಎರಡನೇ ಮಾದರಿಯನ್ನ.
ಇಲ್ಲಿ ನೋಡಿ, ಮುಖ್ಯ ಬೆಳೆ ಜೊತೆಗೆ ತೆಂಗು ಅಥವಾ ಅಡಿಕೆಯಂತಹ ದೀರ್ಘಾವಧಿಯ ತೋಟಗಾರಿಕೆ ಬೆಳೆಗಳು ಸೇರ್ಕೊಳ್ತವೆ. ಜೊತೆಗೆ ದೊಡ್ಡ ಮಟ್ಟದಲ್ಲಿ ಹೈನುಗಾರಿಕೆ ಮತ್ತು ಎರೆಹುಳು ಗೊಬ್ಬರ ತಯಾರಿಸುವ ಘಟಕವನ್ನು ಇವ್ರು ನಿರ್ವಹಿಸ್ತಾರೆ. ಈ ಮಾಡೆಲ್ನ ವಿಶೇಷತೆ ಏನು ಅಂದ್ರೆ ಇದು ಆದಾಯವನ್ನ ಬ್ಯಾಲೆನ್ಸ್ ಮಾಡುತ್ತೆ. ಹೇಗೆ ಅಂದ್ರೆ, ತೋಟಗಾರಿಕೆಯಿಂದ ಬರೋ ಆದಾಯ ನಿಧಾನ, ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ತುಂಬಾನೇ ಸ್ಟೇಬಲ್ ಆಗಿರುತ್ತೆ. ಇನ್ನೊಂದ್ ಕಡೆ ಹೈನುಗಾರಿಕೆ ದಿನನಿತ್ಯದ ಖರ್ಚುಗಳಿಗೆ ಬೇಕಾದ ಹಣವನ್ನ, ಅಂದ್ರೆ ಡೈಲಿ ಕ್ಯಾಶ್ ಫ್ಲೋಗೆ ಹೆಲ್ಪ್ ಮಾಡುತ್ತೆ. ಎರೆಹುಳು ಗೊಬ್ಬರದಿಂದ ಹೊರಗಡೆ ಗೊಬ್ಬರ ಕೊಳ್ಳುವ ಖರ್ಚು ಉಳಿಯುತ್ತೆ, ಜೊತೆಗೆ ಭೂಮಿಯ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ಓಕೆ, ಸಮಗ್ರ ಕೃಷಿ ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡಿದ್ವಿ. ಆದ್ರೆ ಇದನ್ನ ಶುರು ಮಾಡೋದ್ ಹೇಗೆ? ಯಾಕಂದ್ರೆ ಶುರು ಮಾಡುವಾಗ ಮಾಡುವ ಸಣ್ಣ ತಪ್ಪುಗಳು ದೊಡ್ಡ ನಷ್ಟಕ್ಕೆ ಕಾರಣ ಆಗ್ಬೋದು. ಸೊ ಬುದ್ಧಿವಂತಿಕೆಯಿಂದ ಶುರು ಮಾಡೋದು ಹೇಗೆ ಅಂತ ನೋಡೋಣ.
ಸಾಮಾನ್ಯವಾಗಿ ಮಾಡುವ ತಪ್ಪು ಅಂದ್ರೆ ಎಲ್ಲವನ್ನೂ ಒಂದೇ ಸಾರಿ ಶುರು ಮಾಡೋದು. ಆದ್ರೆ ಬುದ್ಧಿವಂತಿಕೆ ಇರೋದು ಸಿಂಪಲ್ ಆಗಿ ಶುರು ಮಾಡಿ ನಿಧಾನವಾಗಿ ಅದನ್ನ ವಿಸ್ತರಿಸೋದ್ರಲ್ಲಿ. ಅದೇ ರೀತಿ ಜಾನುವಾರು ತರೋದಕ್ಕಿಂತ ಮುಂಚೆ ಅದಕ್ಕೆ ಮೇವಿನ ವ್ಯವಸ್ಥೆ ಇದೆಯಾ ಅಂತ ಪ್ಲಾನ್ ಮಾಡ್ಬೇಕು. ಹಾಗೇನೇ ಏನನ್ನಾದ್ರೂ ಬೆಳೆಯೋ ಮೊದ್ಲು ಅದಕ್ಕೆ ನಮ್ಮ ಸ್ಥಳೀಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಕೊನೇದಾಗಿ ಒಂದು ಸಣ್ಣ ಪುಸ್ತಕದಲ್ಲಿ ನಮ್ಮ ಖರ್ಚು ವೆಚ್ಚ, ಆದಾಯ ಎಲ್ಲವನ್ನೂ ಬರೆದಿಟ್ಕೊಳ್ಳೋದು ತುಂಬಾನೇ ಮುಖ್ಯ. ಹಾಗಾದ್ರೆ ನಮ್ಮ ಈ ಚರ್ಚೆಯ ಕೊನೆ ಭಾಗಕ್ಕೆ ಬರೋಣ. ಸಮಗ್ರ ಕೃಷಿ ಪದ್ಧತಿಯಿಂದ ಸಿಗುವ ಒಟ್ಟಾರೆ ಪರಿಣಾಮಗಳೇನು? ಬರೀ ಆದಾಯ ಅಷ್ಟೇನಾ ಅಥವಾ ಅದಕ್ಕಿಂತ ಹೆಚ್ಚೇನಾದ್ರೂ ಇದೆಯಾ? ನೋಡಿ, ಇದರ ದೊಡ್ಡ ಲಾಭ ಅಂದ್ರೆ ರಿಸ್ಕ್ ಒಂದೇ ಕಡೆ ಇರೋದಿಲ್ಲ, ಅದು ಹಂಚಿ ಹೋಗುತ್ತೆ. ಕುಟುಂಬಕ್ಕೆ ವರ್ಷಪೂರ್ತಿ ಕೆಲ್ಸ ಸಿಗುತ್ತೆ. ಕೆಮಿಕಲ್ ಗೊಬ್ಬರಗಳ ಮೇಲಿನ ಅವಲಂಬನೆ ಕಡಿಮೆಯಾಗಿ ಮಣ್ಣಿನ ಆರೋಗ್ಯ ತಾನಾಗೇನೇ ಚೆನ್ನಾಗುತ್ತೆ. ಇದೆಲ್ಲದರ ಕೊನೆಗೆ ಸಿಗೋದೇನು? ಆದಾಯದಲ್ಲಿ ಒಂದು ಸ್ಥಿರತೆ ಮತ್ತು ಜೀವನದಲ್ಲಿ ಒಂದು ಭದ್ರತೆ. ತುಂಬಾ ಚೆನ್ನಾಗಿರೋ ಒಂದು ಮಾತಿದೆ, ಸಮಗ್ರ ಕೃಷಿ ಅನ್ನೋದು ಹೆಚ್ಚು ಕಷ್ಟಪಟ್ಟು ಮಾಡೋ ಕೃಷಿ ಅಲ್ಲ, ಇದು ಬುದ್ಧಿವಂತಿಕೆಯಿಂದ ಮಾಡೋ ಕೃಷಿ. ಇದು ಕಷ್ಟಪಟ್ಟು ಕೆಲಸ ಮಾಡೋದಲ್ಲ, ಬದಲಿಗೆ ಇರೋ ಸಂಪನ್ಮೂಲಗಳನ್ನೇ ಸ್ಮಾರ್ಟಾಗಿ ಬಳಸ್ಕೊಂಡು ಕೆಲಸ ಮಾಡೋದು. ಕೊನೆಯದಾಗಿ ಒಂದು ವಿಷಯವನ್ನ ನಾವೆಲ್ಲರೂ ನೆನಪಿಡ್ಬೇಕು. ಸಮಗ್ರ ಕೃಷಿ ಅನ್ನೋದು ಎಂತಹ ವ್ಯವಸ್ಥೆ ಅಂದ್ರೆ, ಇಲ್ಲಿ ಒಂದು ಬೆಳೆ ಕೈಕೊಟ್ರೆ ಇಡೀ ಜಮೀನೇ ಕೈಕೊಟ್ಟ ಹಾಗಲ್ಲ. ಇದು ಬರೀ ಬೆಳೆಗೆ ಕೊಡುವ ಭದ್ರತೆ ಅಲ್ಲ, ಇದು ರೈತನ ಇಡೀ ಭವಿಷ್ಯಕ್ಕೆ ಕೊಡುವ ಒಂದು ಭದ್ರತೆ.